ಆತ್ಮೀಯ ಸ್ಪರ್ಧಾ ಮಿತ್ರರೇ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. CTET ಸಂಬಂಧಪಟ್ಟಂಗೆ ನಾ ಕಳೆದ ವಿಡಿಯೋದಲ್ಲಿ ಗಣಿತದ ಕೆಲವೊಂದಿಷ್ಟು ಬೇಸಿಕ್ ಟರ್ಮ್ಸ್ಗಳನ್ನ ತೊಗೊಂಬಂದಿದ್ದೆ. ಈ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಅಡ್ವಾನ್ಸ್ ಟರ್ಮ್ಸ್ಗಳನ್ನ ತೊಗೊಂಡು ಬರ್ತೀನಿ. ಗಣಿತದಲ್ಲಿ ಸ್ವಯಂ ಸಿದ್ಧ ಅಂದ್ರೆ ಎಕ್ಸಿಯಾಮ್ಸ್. ಇದು ಇಲ್ಲಿ ಯುಕ್ಲಿಡ್ನ ಸ್ವಯಂ ಸಿದ್ಧದಲ್ಲಿ ಬಳಕೆಯಾಗುವಂತಹ ಪದ. ಆಧಾರ ಪ್ರತಿಜ್ಞೆಗಳಿಗೆ ನಾವು ಪಾಸ್ಟುಲೇಟ್ಸ್ ಅಂತ ಹೇಳಿ ಕರಿತೀವಿ. ಪಾರ್ಶ್ವಕೋನಗಳು ಅಂದ್ರೆ ಅಡ್ಜಸೆಂಟ್ ಆ್ಯಂಗಲ್ಸ್. ಅದೇ ರೀತಿ ಪಾರ್ಶ್ವಬಾಹುಗಳು ಅಂದ್ರೆ ಅಡ್ಜಸೆಂಟ್ ಸೈಡ್ಸ್. ಪೂರಕ ಕೋನಗಳು ಕಾಂಪ್ಲಿಮೆಂಟ್ರಿ ಆ್ಯಂಗಲ್ಸ್. ಪೂರಕ ಕೋನಗಳು ಕಾಂಪ್ಲಿಮೆಂಟ್ರಿ ಆ್ಯಂಗಲ್ಸ್. ಎರಡು ಕೋನಗಳ ಮೊತ್ತ 90 ಡಿಗ್ರಿ ಇದ್ದರೆ ನಾವು ಅದನ್ನು ಪೂರಕ ಕೋನ ಅಂತ ಹೇಳಿ ಕರಿತೀವಿ. ಇನ್ನು ಪರಿಪೂರಕ ಕೋನಗಳು ಸಪ್ಲಿಮೆಂಟ್ರಿ ಆ್ಯಂಗಲ್ಸ್. ಎರಡು ಕೋನಗಳ ಮೊತ್ತ 180 ಡಿಗ್ರಿಗೆ ಸಮ ಇತ್ತು ಅಂದ್ರೆ ಅದನ್ನು ನಾವು ಪರಿಪೂರಕ ಅಥವಾ ಸಪ್ಲಿಮೆಂಟ್ರಿ ಆ್ಯಂಗಲ್ಸ್ ಅಂತ ಹೇಳಿ ಕರಿತೀವಿ. ಶೃಂಗಾಭಿಮುಖ ಕೋನಗಳು ವರ್ಟಿಕಲಿ ಅಪೋಸಿಟ್ ಆ್ಯಂಗಲ್ಸ್. ಓಕೆ, ಯಾವಾಗಲೂ ಕೂಡ ಎರಡು ರೇಖೆಗಳು ಛೇದಿಸಿದಾಗ ಶೃಂಗಾಭಿಮುಖ ಕೋನಗಳು ಸಮ ಇರ್ತವೆ. ಇನ್ನು ಪರ್ಯಾಯ ಕೋನಗಳು ಅಲ್ಟರ್ನೇಟಿವ್ ಆ್ಯಂಗಲ್ಸ್ ಅಂತ ಕರಿತೀವಿ. ಎರಡು ಸಮಾಂತರ ರೇಖೆಗಳ ನಡುವೆ ರೇಖೆ ಛೇದಿಸಿದಾಗ ಅಲ್ಲಿ ಉಂಟಾಗುವಂತಹ ಅಲ್ಟರ್ನೇಟಿವ್ ಆ್ಯಂಗಲ್ಸ್, ಪರ್ಯಾಯ ಕೋನಗಳು ಒಂದಕ್ಕೊಂದು ಸಮನಾಗಿರ್ತವೆ. ಅನುರೂಪ ಕೋನಗಳು ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್. ಇವು ಕೂಡ ಎರಡು ರೇಖೆಗಳ ನಡುವೆ ಒಂದು ಕಿರಣ ಛೇದಿಸಿತು ಅಂದ್ರೆ ಅಲ್ಲಿ ಉಂಟಾಗುವಂಥ ಅನುರೂಪ ಕೋನಗಳು ಪರಸ್ಪರ ಸಮನಾಗಿರ್ತವೆ. ಬಾಹ್ಯ ಕೋನ ಅಂದ್ರೆ ಎಕ್ಸ್ಟೀರಿಯರ್ ಆ್ಯಂಗಲ್ ಅಂತ ಕರಿತೀವಿ. ಟ್ರಯಾಂಗಲ್ ಅಂದ್ರೆ ತ್ರಿಭುಜ. ತ್ರಿಭುಜದ ವಿಧಗಳು ಟೈಪ್ಸ್ ಆಫ್ ಟ್ರಯಾಂಗಲ್ಸ್. ಸರ್ವಸಮ ಅಂದ್ರೆ ಕಾಂಗ್ರುಯೆಂಟ್. ನಾವು ಟ್ರಯಾಂಗಲ್ಸ್ ಒಳಗೆ ನೋಡ್ತೀವಿ ಕಾಂಗ್ರುಯೆಂಟ್ ಟ್ರಯಾಂಗಲ್ಸ್ ಅಂತೇಳಿ. ಎಲ್ಲ ಮೂರು ಬಾಹುಗಳು ಮೂರು ಕೋನಗಳು ಒಂದಕ್ಕೊಂದು ಸಮ ಇತ್ತಂದ್ರೆ ಅದನ್ನು ನಾವು ಸರ್ವಸಮ ತ್ರಿಭುಜ ಅಂತೇಳಿ ಕನ್ಸಿಡರ್ ಮಾಡ್ತೀವಿ. ಇನ್ನು ಸಮರೂಪ ಸಿಮಿಲರ್. ಲಂಬಾರ್ಧಕ ಪರ್ಪೆಂಡಿಕ್ಯುಲರ್ ಬೈಸೆಕ್ಟ್ ಅಂದರೆ ಯಾವುದಾದ್ರೂ ಒಂದು ರೇಖೆಗೆ ಲಂಬಾರ್ಧಕ ರೇಖೆ ಇತ್ತು ಅಂದರೆ ಇಲ್ಲಿ 90 ಡಿಗ್ರಿ ಉಂಟಾಗ್ತಿರ್ತದೆ ಮತ್ತು ಈ ರೇಖೆಯನ್ನು ಅರ್ಧ ಕಟ್ ಮಾಡ್ತಿರ್ತದೆ ಅದು. ಓಕೆ, ಪರ್ಪೆಂಡಿಕ್ಯುಲರ್ ಬೈಸೆಕ್ಟ್ ಅಂತೇಳಿ ಕರಿತೀವಿ. ಇನ್ನು ಕೋಣಾರ್ಧಕ ಅಂದ್ರೆ ಆ್ಯಂಗ್ಯುಲರ್ ಬೈಸೆಕ್ಟರ್. ಅಂದರೆ ಯಾವುದೇ ಒಂದು ಕೋಣದ, ಇದು 30 ಡಿಗ್ರಿ ಕೋನ ಐತಿ, ಈ ಕೋಣವನ್ನು ನಡಬರ್ಕ ರೇಖೆ ಇರ್ತದೆ, ಇದು ಕೋಣಾರ್ಧಕ ರೇಖೆ. 30 ಡಿಗ್ರಿ ಇದ್ದಿದ್ದನ್ನು 15 15 ಅಂತೇಳಿ ಕಟ್ ಮಾಡ್ತಿರ್ತದೆ. ಅಂದ್ರೆ ಕೋಣವನ್ನು ಅರ್ಧಿಸ್ಕೊಂಡು ಹೋಗುವಂಥ ರೇಖೆಯನ್ನು ನಾವು ಆ್ಯಂಗಲ್ ಬೈಸೆಕ್ಟರ್ ಅಂತ ಹೇಳಿ ಕರಿತೀವಿ. Then ಚತುರ್ಭುಜ ಕ್ವಾಡ್ರಿಲ್ಯಾಟ್ರಲ್ಸ್, ಕರ್ಣ ಡಯಾಗೋನಲ್, ಚತುರ್ಭುಜದ ವಿಧಗಳು ಟೈಪ್ಸ್ ಆಫ್ ಕ್ವಾಡ್ರಿಲ್ಯಾಟ್ರಲ್ಸ್, ಘನಾಕೃತಿ ಕ್ಯೂಬ್. ಮುಖ್ಯವಾಗಿ ಇಲ್ಲಿ ನೋಡ್ರಿ ಘನಫಲ ವಾಲ್ಯೂಮ್. ಇಲ್ಲಿ ಘನ ಕ್ಯೂಬ್ ಅಷ್ಟೇ ಹೇಳೋದು ಬೇಡ, ಕೆಲವೊಂದಿಷ್ಟು ಟರ್ಮ್ಸ್ಗಳನ್ನ ಇಲ್ಲಿ ತೊಗೊಂಡು. ಆಯತ ಘನಾಕೃತಿ ಇತ್ತಂದ್ರೆ ಅದನ್ನು ನಾವು ಕ್ಯೂಬಾಯ್ಡ್ ಅಂತ ಹೇಳಿ ಕರಿತೀವಿ, ಕ್ಯೂಬಾಯ್ಡ್. ಆ್ಯಂಡ್ ಶಂಕು ಇತ್ತಂದ್ರೆ ಕೋನ್, ಶಂಕುವಿಗೆ cone. Cylinder, cylinder as it is, ಕನ್ನಡದಾಗ ಇದಕ್ಕೆ ಸ್ತಂಭಾಕೃತಿ ಅಂತ ಕರೀತಾರೆ. ಗೋಳ ಇತ್ತು ಅಂದ್ರೆ ಸ್ಪಿಯರ್, ಸ್ಪಿಯರ್. ಅರ್ಧ ಗೋಳಕ್ಕೆ ನಾವು ಹೆಮಿಸ್ಪಿಯರ್ ಅಂತೇಳಿ ಕರಿಬೋದು, ಹೆಮಿಸ್ಪಿಯರ್. ಓಕೆ, then ಕೋನ ಆ್ಯಂಗಲ್, ಕೋನದ ವಿಧಗಳು types of angle, palindrome, palindrome as it is palindrome. ಸಮೀಕರಣಕ್ಕೆ ನಾವು ಇಕ್ವೇಷನ್ ಅಂತ ಹೇಳಿ ಕರಿತೀವಿ.
ಚಕ್ರೀಯ ಚತುರ್ಭುಜ, ಸೈಕ್ಲಿಕ್ ಕ್ವಾಡ್ರಿಲ್ಯಾಟ್ರಲ್, ಗ್ರಾಫ್ ನಕ್ಷೆ, ಸ್ಕ್ವೇರ್ ಪೂರ್ಣ ವರ್ಗ ಸಂಖ್ಯೆ, ಕಂಪ್ಲೀಟ್ ಸ್ಕ್ವೇರ್ ಅಂದರೆ ಪೂರ್ಣ ವರ್ಗ ಸಂಖ್ಯೆ, ಇರ್ಯಾಷನಲ್ ನಂಬರ್ಸ್ ಅಂದ್ರೆ ಅಭಾಗಲಬ್ಧ ಸಂಖ್ಯೆಗಳು, ರ್ಯಾಷನಲ್ ನಂಬರ್ಸ್ ಅಂದರೆ ಭಾಗಲಬ್ಧ ಸಂಖ್ಯೆಗಳು, HCF highest common factor ಮಸಾಅ, LCM least common multiple ಲಸಾಅ, ಕಾಂಗ್ರುಯೆಂಟ್ and similar triangles ಸರ್ವಸಮ ಮತ್ತು ಸಮರೂಪ ತ್ರಿಭುಜಗಳು, ಅಲ್ಜಿಬ್ರೈಕ್ ಐಡೆಂಟಿಟೀಸ್ ನಿತ್ಯ ಸಮೀಕರಣಗಳು. ಓಕೆ, ಈ ರೀತಿಯಾಗಿ ಕೆಲವೊಂದಿಷ್ಟು ಟರ್ಮ್ಸ್ಗಳನ್ನ ಈ ವಿಡಿಯೋದಲ್ಲಿ ನಾವು ಕಲ್ಕೊಂಡೆವು. ಇದು ನಿಮ್ಮ CTET ಎಕ್ಸಾಮಿನೇಷನ್ಗೆ ಹೆಲ್ಪ್ಫುಲ್ ಆದಂಥ ಮಾಹಿತಿ ಹಾಗೂ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮಿನೇಷನ್ಗೆ ಇಂಗ್ಲೀಷ್ ಅವ್ರ ಟರ್ಮ್ಸ್ ಬಂದು ಅಂದ್ರೆ ನಮ್ಮ ಕನ್ನಡದಾಗ ಅರ್ಥ ಬರ್ತಿರ್ತಾವೆ ಒಮ್ಮೊಮ್ಮೆ, ಅವಾಗ ನಿಮಗಿದು ಹೆಲ್ಪ್ ಆಗ್ತದೆ.